ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 4 ಗಂಟೆ. ನಾ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ, ಪಕ್ಷ ಹಬ್ಬ. ಅಲ್ಲಿಗೆ ಹೊರಟಿದ್ದೀವಿ ಎಲ್ಲರೂ. ಹಾಯ್ ಮೇಡಮ್ ಒಂದ್ಸರಿ ಹಾಯ್. ನಮ್ಮ ಅಜ್ಜಿಯರ ಮನೇಲಿ ಯಾವಾಗೂ ಕೂಡ ಪಕ್ಷ ಹಬ್ಬನ ಅವರು ಆಯುಧ ಪೂಜೆ ನಾಳೆ ಅನ್ನಂಗೆ ಹಿಂದಿನ ದಿನವೇ ಪಕ್ಷ ಹಬ್ಬ ಮಾಡೋದು ಯಾವಾಗೂ. ನಮ್ಮ ತಾತರು ಕೂಡ ಅವಾಗಿಂದ ಹಂಗೆ ಮಾಡ್ಕೊಬಂದಿದ್ರಂತೆ. ಇವಾಗ ಕೂಡ ನಮ್ಮ ಮಾಮರು ಅದೇ ರೀತಿಯೇ ಮಾಡ್ತಾಯಿದ್ದಾರೆ. ಇವಾಗ ಪಕ್ಷ ಮಾಡ್ತಾಯಿದ್ದಾರೆ ಇವತ್ತು. ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ನಮ್ಮನೇಲೆಲ್ಲನೂ ಅಮಾವಾಸ್ಯೆ ದಿನ ಮಾಡ್ಕೊತೀವಿ ಪಕ್ಷ ಹಬ್ಬನ. ಇವಾಗ ಅವ್ರ ಮನೆಗೆ ಹೊರಟಿದ್ದೀವಿ ಪಕ್ಷ ಹಬ್ಬಕ್ಕೆ. ಸೊ ಬನ್ನಿ, ನಮ್ಮನೇಲಿ ಎಲ್ಲರೂ ಹೊರಟಿದ್ದೀವಿ, 4 ಜನನು. ನಮ್ಮ ದೊಡ್ಡಪ್ಪ ಅವ್ರು ಕೂಡ ಬರ್ತಾ ಇದ್ದಾರೆ. ನೋಡಿ, ಇಷ್ಟು ಜನ ಹೋಗ್ತಾ ಇದ್ದೀವಿ ಇವಾಗ ಅಲ್ಲಿಗೆ. ಇದೆ ಸುಮ್ಮನೆ ಬಂದ.
ಇದೇನಾ ನಿಮ್ಮನೆ?
ಬೇಕು.
ಏ ಇದೇ ಬರಲೇ.
ಬರ್ತಾ ಇದೀವಿ, ಬರ್ತಾ ಇದೀವಿ. ಗೌರವ್ ಹಾಯ್ ಮಾಡೋದೇನೋ? ಏನು ಹಿಂಗ ಕಾಲೇಜ್ ಬಿಟ್ಟು ಕಾಲೇಜ್ ಪುಟ್ಟ ಮಾಡೋದು? ಮನೆ ಯಾವ್ದು ಹೇಳು ತೋರ್ಸು. ಯಾವ್ದು ನಿಮ್ಮ ಮನೆ? ಯಾವುದು? ಹಾಂ, ಯಾವ ಗೇಟು? ಸಿಗೇಳಿನಾ? ನಿಮ್ಮ ಮನೆಗೆ ಸಿಗೇಳಿ ಅಂತ ಇಕ್ಕಿದ್ಯಾ? ಹಾಂ ಅಂತೆ.
ಇಲ್ಲ, ಅವರು ಬರಲಿಲ್ಲ.
ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಬನ್ನಿ, ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಚಿಕನ್ ಫ್ರೈ, ಇದು ಕಾಳುಗೊಜ್ಜು. ಇಲ್ಲ, ಇವಾಗೆ ನಾನು ನೋಡ್ಕೊತೀನಿ. ನಮ್ಮ ತಾತನಿಗಿನ ಮುಂದಾಗಿ ನಾನೇ ನೋಡ್ಕೊತೀನಿ. ಹ್ಞೂ, ಯೂಟ್ಯೂಬರ್ ನೋಡ್ಕೊಬಿಡೋದು ಮುಂದಾಗಿ. ನಮ್ಮ ತಾತ ಮೊಮ್ಮಗಳು ತಿಂದರೆ ಬೇಡ ಅನ್ನಲ್ಲ.
ಇವತ್ತು ಹಬ್ಬ ಮಾಡ್ತಾ ಇರೋದು ನಮ್ಮ ತಾತ ಅವ್ರಿಗೆ. ಇವರೇ ನಮ್ಮ ತಾತ, ಅಂದರೆ ನಮ್ಮ ಅಮ್ಮರ ಅಪ್ಪ.
ಇವ್ರು ಹಚ್ತಾರೆ, ನಾವು.
ಹೋಗ್ಲಾ? ಯಾವ್ದು? ಇವಾಗ ಬಟ್ಟೆ ಅಂಗಡಿಗೆ ಬಂದ್ವಿ. ನಮ್ಮ ಮಾಮ ಏನೋ ಅವ್ರ ಅಕ್ಕನಿಗೆ ಸ್ಯಾರಿ ಕೊಡಿಸ್ಬೇಕು ಅಂದ್ಬಿಟ್ಟು ಕರ್ಕೊಬಂದಿದ್ದಾರೆ.
ತೋರಿಸಿ ಒಂದು ನಾಲ್ಕೈದು ಕಲರ್ ನೋಡೋಣ.
ನಿಂಗೇನು ಬೇಕು? ಹಾಂ, ಅದಾ? ಅದು ನಿನ್ಗಾಗಲ್ಲ ಬಿಡು. ಹ್ಞೂ ಹ್ಞೂ ಏನು ಹೇಳೋದು?
ಹಲೋ.
ನಮ್ಮ ಗೌರವ್ಗೆ ನಮ್ಮಮ್ಮ ತಿಂಡಿ ತರೋಣ ಅಂತ ಹೋಗಿದ್ರು ನೋಡಿ, ತಗೊಬಂದು ಕೊಡ್ತಾ ಇದ್ದಾರೆ. ಆಮೇಲೆ
ಗಲೀಜ ಬರ್ತದೆ, ಹಂಗೆ ಬರ್ತಾವ. ಏನು ನೋಡಲ್ಲಿ.
ಕ್ರಾಸಲ್ಲಿ ಅವಳೆ ನಮ್ಮ ಒಂಬಳೆ ಕಳ್ಸ ಇಕ್ಕಿ ಮಾಡ್ತಾಳೆ.
ಅದು ಮುಂದೆ ಇಕ್ರಿ, ಮುಂದೆ ಇಕ್ರಿ.
ಮಗ ಸುಡ್ತದ, ಬಾಂಡೆ ಸುಡ್ತದೆ, ಮುಚ್ಕೊಂಡು.
ಏ ಗುಂಡ, ಈ ಕಡೆ ಬಾರ ನೀನು.
ಅರ್ಧ ಬೇಯಿಸಿದ್ದೀನಿ ಅದ ಕಂಟೆ ಚಿಪ್ಪ.
ಮಗ ತೋದನ? ಓ ಮಗ ಹೊರ್ಸೋಗು.
ನಮ್ಮ ಹುಡುಗಿ ಸಾಕು ಸಾಕು ಅಂತಿದ್ಲ, ಅಷ್ಟೊಂದು ಬೇಯಿಸಿದ್ದೀನಿ, ಇಷ್ಟೇ ಇಷ್ಟೇ ಎಲ್ಲ.
ಬೆಳಿಗ್ಗೆಯಿಂದ ಮೂರು
ಕ್ರಾಸಲ್ಲಿ ಅವಳೆ ನಮ್ಮ ಒಂಬಳೆ ಕಳ್ಸ ಇಕ್ಕಿ ಮಾಡ್ತಾಳೆ.
ಅದು ಕ್ಯಾಮ್ರಾ ಹಿಂಗೆ ತಗೋ. ಮುಂದೆ ಇಕ್ರಿ, ಮುಂದೆ ಇಕ್ರಿ.
ಮಗ ಸುಡ್ತದ, ಬಾಂಡೆ ಸುಡ್ತದೆ, ಮುಚ್ಕೊಂಡು.
ಏ ಗುಂಡ, ಈ ಕಡೆ ಬಾರ ನೀನು.
ಒಂದು ಅರ್ಧ ಅವರ್ ಬೇಯಿಸಿದ್ದೀನಿ ಅದ ಕಂಟೆ ಚಿಪ್ಪ.
ಮಗ ತೋದನ? ಓ ಮಗ ಹೊರ್ಸೋಗು.
ನಮ್ಮ ಹುಡುಗಿ ಸಾಕು ಸಾಕು ಅಂತಿದ್ಲ, ಅಷ್ಟೊಂದು ಬೇಯಿಸಿದ್ದೀನಿ, ಇಷ್ಟೇ ಇಷ್ಟೇ ಎಲ್ಲ.
ಬೆಳಿಗ್ಗೆಯಿಂದ ಮೂರು
ಬಾರ ಮಾಡು, ಬಾರ ಮಾಡು ಬಾರ.
ಅಮ್ಮನ್ ಕರಿಯೇ.
ಅಕ್ಕ, ನೀನ್ ಮಾಡಕ್ಕ.
ಅಜ್ಜಿ ಕೈಯಲ್ಲಿ ಮಾಡಿಸ್ಬಿಡ್ರೆ ಇಟ್ಕೊಂಡು
ಏನು ಮಾಮ ಸರಿಯಾಗಿ ಹಾಕ್ಬಿಡ್ತು ಹೋಗೆ.
ನಾಚಿಕೆ ಬರ್ತೇನಪ್ಪ.
ಹ್ಞೂ ಹ್ಞೂ
ಬರೋ ವರ್ಷ ನಮ್ಮ ಸ್ವಂತ ಮನೆಯಲ್ಲಿ ಮಾಡಂಗೆ ಅನುಕೂಲ ಮಾಡ್ಕೊಡಪ್ಪ.
ಹ್ಞೂ
ಇನ್ನ ಅದ್ದೂರಿಯಾಗಿ ಮಾಡೋ ಶಕ್ತಿ ಕೊಡಪ್ಪ.
ಹ್ಞೂ ಆಗ್ಲಪ್ಪ. ಹ್ಞೂ
ಅವರು ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವರು ಆಶೀರ್ವಾದನೇ ಮಾಡೋದು.
ಹ್ಞೂ
ಬರಕ್ಕೆ ಅಣ್ಣ ಇಲ್ಲ.
ಹಾಯ್. ಹಾಂ, ಇಲ್ಲ ಇಲ್ಲ,
ನಮ್ ಗೌರವೇನೋ ಅಂತಿದ್ದೆ.
ಅಲ್ಲ.
ಪಂಕಜು.
ಎಷ್ಟು ವರ್ಷ ಇವಾಗ?
ಎತ್ಕೊಳಪ್ಪಿ. ಏನಾಯ್ತು ಕೊಡಕ ಮೊಮ್ಮಗನ? ನೀನ್ ನೋಡಲ್ಲಿ.
ಅಂತಾದ್ರು ನಂಗೆ ಹಾಕು. ಅವ್ರು ಯಾರೋ ನಾಚಿಕೆ ಬೀಳ್ತಾರೆ ತಿನ್ನಕ್ಕೆ.
ಹ್ಞೂ
ಈ ಕಡೆ ಹಾಕು, ತಿನ್ನೋಂಗ್ ಹಾಕು.
ಬೋಂಡ ನಮ್ಮದು. ಹೌದು,
ಎಡೆಗೆ ಅಂತ ನಾನು ಮಾಡಿದ್ದಷ್ಟೇ.
ಮಾಡಿದ್ರ ಮನೇಲೇನೆ?
ಇವಾಗ ತಿನ್ನು. ಇವಾಗ ಹೆಂಗದೆ ಹೇಳು, ತೋರ್ಸು. ಗಲೀಜ ಅದು ಸಕ್ಕರೆ ಕಣೋ. ಹೆಂಗದ ಸಕ್ಕರೆ ಜೊತೆ?
ಅಲ್ಲೇ ಕುಣಿತಾನೆ. ಅತ್ತೆ ಬಂತು, ಕಾರ್ ಬಂತು, ಅತ್ತೆ ಬಂತು.
ಎಲ್ಲರೂ ಎದುರ್ಕೋತಾರೆ ಕಣ ಬೆಳಿಗ್ಗೆ.
ಎಂತ ಅನುಬಂಧ ನೋಡ್ರಿ.
ಒಂದು.
ತೋರ್ಸು ಮಾಮ. ಹಂಗೆ.
ನಾನೇನ್ ಮಾಡಿದ್ದೆ ನಾವು ಒಂದು.
ಅಮ್ಮ ಬರೀ ಆಯ್ತದೆ, ನೀವು ಕೈ ತೊಳೀರಿ ಹೋಗ್ರಿ ಅಲ್ಲಿ.
ಕೊಡ ಕೊಡ. ಏ, ಅದ್ ಹಾಕೋದಿಕ್ಕೆ.
ಹ್ಮ್ ಹ್ಮ್ ಅಯ್ಯೋ.
ನೀನ್ ತಿನ್ನ, ನೀನ್ ಚೆನ್ನಾಗಿರ್ಬೇಕು.
ಅಣ್ಣ ತಮ್ಮಂದಿರ ಈ ಬಂದ.
ಮಗ ಸಕ್ಕರೆ ಓದ್ ಮಾಡ್ದವನ ಅದಕ್ಕೆ.
ಏನಕ್ಕೆ?
ಅಮ್ಮ, ಇವಾಗ ಮಾಮನ್ ತಿನ್ಸ್ಬೇಕು ಅವನು.
ಸಕ್ಕರೆ
ಇವಾಗ ಕೂತ ಪಕ್ಕ ಕುಂಡಿಸ್ಕೊಂಡಿದ್ದೆ ತಾನೆ?
ಆಯ್ತಾ, ಊಟ ಮಾಡುವ ಸುಮ್ಮನೆ.
ಇನ್ನು ಇಲ್ಲಿ ಕೂತದ್ ನೋಡಿ ನನ್ನ ಸೌರನು.
ಒಂದ್ ತುತ್ತು ಈಸ್ಕೋಬೇಕಮ್ಮ.
ಹ್ಮ್
ಒಂದ್ ಸಾವಿರ ಕೈಲಿ ಒಂದ್ ತುತ್ತು ಈಸ್ಕೋಬೇಕು.
ಈಸ್ಕೋತೀನಿ.
ಭಾಗ್ಯ, ದೀಪ ಹೊಡ್ತಿರೋದು ಹೋಗೋ ಕಡೆ.
ಹಾಕ್ಬಿಟ್ಟು ಬೆಂಕಿ ಹಾಕರಿ.
ಕೊಡಿ, ನಾನು ಹಿಡಿತೀನಿ.
ಅಲ್ಲಡಲ್ಲ ಅವಳು.
ಕೊಟ್ಲು ಆಂಟಿಗೆ.
ಕೊಟ್ರು.
ಏಯ್.
ನನ್ನ
ಚೀಲ ತೋರ್ತದೆ, ಹಂಗೆ ಮಾಡ್ಕೊ.
ಲೋ, ಓಹೋ, ಯಪ್ಪ, ಜುಟ್ಟು ನೋಡ ಜುಟ್ಟು.
ಬೇಡ ಬೇಡ ಬೇಡ, ಅಲ್ಲಿ ತಿನ್ಲಿ. ಏ, ನಾನು ತಿನ್ಸ್ತೀನಿ ರಮ್ಮ ನನ್ನ ಮಗಳಿಗೆ. ತಗೊಂಬರ್ರಿ.
ಓ, ಈ ಪ್ರೀತಿ, ಈ ಬಾಂಧವ್ಯ ನೋಡಪ್ಪ.
ಇದು ಶಾಶ್ವತ.
ಇಲ್ಲ ಅಂತಾರೆ ಅದು.
ತಿನ್ಸ್ಬಿಡ್ತೀನಿ, ಬೇಗ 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 ಸಾಕು.
ಅದು ಎಡೆ.
ಹಾ.
ಬಾಯ್. ಏ, ಎಲ್ಲ ಅಮ್ಮು.
ಇಲ್ಲ, ತಿಂದೆ ಹೊಂಟೋಯ್ತಾರೆ ಹತ್ರ.
ಆಯ್ ಮಾಡ್ರಿ. ನೋಡ್ರಿ, ಹಿಂದಕ್ಕೆ ಹಿಂದಕ್ಕೆ ಜಾಗ ಹುಡ್ಕೊಬಿಟ್ಟಿದ್ದಾರೆ. ಏಯ್,
ಇದೆ ನೋಡಿ ಯೂಟ್ಯೂಬ್ ಚಾನಲ್ಗೆ.
ಸ್ವಲ್ಪ ಜೋರಾಗಿ ಬರ್ಲಿ.
ಬಾಗಿಕನ್ ಯೂಟ್ಯೂಬ್ ಚಾನಲ್ಗೆ ಒಂದ್ ಸ್ವಲ್ಪ ಯೂಟ್ಯೂಬ್ ಜಾಸ್ತಿ ಬರಲಿ,
ಸಬ್ಸ್ಕ್ರೈಬ್ ಆಗ್ಲಿ ಅನ್ಬೇಕು.
ಸಬ್ಸ್ಕ್ರೈಬ್ ಆಗಲಿ.
ಹಾ.
ಊಟ ಎಲ್ಲ ಮಾಡಿಕೊಂಡು ನಮ್ಮ ಅಜ್ಜಿ ಮನೆಯಿಂದ ಹೊರಟ್ವಿ. ಹಾಗೆ ಇಲ್ಲಿ ಹೋಗಬೇಕಾದ್ರೆ ಕಾರ್ನ ನಿಲ್ಲಿಸಿದ್ವಿ. ನಾಳೆ ಹಬ್ಬಕ್ಕೆಲ್ಲ ಸಾಮಾನುಗಳು ತೊಗೋಬೇಕು ಮತ್ತು ಹೂವು ಹಣ್ಣುಗಳೆಲ್ಲ ತೊಗೋಬೇಕಿತ್ತು ಅಂದ್ಬಿಟ್ಟು ಹಾಗೆ ಇವಾಗ ಹೂವು ತೊಗೊಬರೋಕ್ಕೆ ಅಂತ ಹೋಗಿದ್ದಾರೆ. ಇವಾಗ ಸ್ವೀಟ್ ಎಲ್ಲ ತಗೊಬರೋಕ್ಕೆ ಹೋಗಿದ್ದಾರೆ ಇವಾಗ.
ವಾ. ಇವರು ಅಲ್ಲೇ ನಿಲ್ಲಿಸಿ ಅಲ್ಲಿ ತಗೊಂಡು ಬರೋಕ್ಕೆ ಅಲ್ಲೊಂದು ಸ್ವಲ್ಪ ಲೇಟ್ ಆಯ್ತು ಅಲ್ಲ. ಇವಾಗ ಸೋಮಳೆ ಜೊತೆ ಅಲ್ಲಿ
ಬ್ರೆಡ್ ತಗೊಂಡ್ರೆ ಅವನು ನಗಿತಾನೆ.
ಹ್ಞೂ ಹ್ಞೂ.
ಬನ್ನು ನಿನಗೆ.
ಯಾಕಂತೆ?
ಇವು ತಗೊಂಡಿದ್ದೀನಿ ನೋಡ್ರಿ, ರೌಂಡ್ ಬನ್ನು.
ಓ.
ವಾ, ಬ್ರೆಡ್ ತಿಂದರೆ ಜ್ವರ ಬಂದಾಗೆ ನೀನು.
ಯಾವಾಗ ಬೇಕಾದ್ರೂ ತಿನ್ಬೋದು.
ಅವಾಗ ಬ್ರೆಡ್ ಅಲ್ಲ, ನಂಟ್ರ ಮನೆ ಹೋದ್ರೆ ಬಂದು ತಗೊಂಡು ಬೆಡ್ ತಗೊಂಡೆ ಹೋಗ್ಬೇಕಂತೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದು ವ್ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.